ಭಾರತೀಯ ಸನಾತನ ಪರಂಪರೆಯಲ್ಲಿ ಗುರುವಿನ ಸ್ಥಾನ ದೊಡ್ಡದು, ಮಾತಾಜಿ ತ್ಯಾಗಮಯಿ ಅಭಿಮತ. ಚಳ್ಳಕೆರೆಯ ಸನಾತನ ಪರಂಪರೆಯಲ್ಲಿ ಗುರುವಿನ ಸ್ಥಾನ ಬಹಳ ದೊಡ್ಡದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ಪಾವಗಡ ರಸ್ತೆಯ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ನಡೆಯುತ್ತಿರುವ ಶ್ರೀ ಗುರುಪೂರ್ಣಿಮೆಯ ಜಾತ್ರಾ ಮಹೋತ್ಸವದ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಗುರುಪೌರ್ಣಿಮೆಯ ಬಗ್ಗೆ ಪ್ರವಚನ ನೀಡಿದರು. ಮಹರ್ಷಿ ವೇದವ್ಯಾಸರ ಜನ್ಮದಿನವನ್ನು ಗುರುಪೂರ್ಣಿಮೆಯಾಗಿ ಆಚರಿಸಲಾಗುತ್ತದೆ. ಭಾರತೀಯ ವೇದಾಂತ ಸಾಹಿತ್ಯಕ್ಕೆ ವೇದವ್ಯಾಸರ ಕೊಡುಗೆ ಅನುಪಮವಾದದ್ದು. ಇಂತಹ ಪುಣ್ಯ ದಿನದಂದು ಗುರುವಿನ ಸ್ಮರಣೆ ಮತ್ತು ಅವರ ಸೇವೆ ಮಾಡುವುದು ಅತ್ಯಗತ್ಯ ಎಂದು ಪ್ರತಿಪಾದಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ವತಿಯಿಂದ ಮಾತಾಜಿ ತ್ಯಾಗಮಯಿ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿಸಿ ಸಂಜೀವಮೂರ್ತಿ, ಬಿಸಿ ವೆಂಕಟೇಶಮೂರ್ತಿ, ಚಿದಾನಂದಮೂರ್ತಿ, ಸತೀಶ್ ಕುಮಾರ್, ರವಿಪ್ರಸಾದ್, ಪುಷ್ಪ, ಕೆಎಂ ಜಗದೀಶ್, ನಾಗೇಶ್, ಶಾರದಾ, ರಶ್ಮಿ, ಅರುಣ, ಮಹಾದೇವಿ, ಸಿಎಸ್ ಭಾರತಿ, ಯತೀಶ್ ಎಂ ಸಿದ್ದಾಪುರ, ರಶ್ಮಿ ಪಂಡಿತಾರಾಧ್ಯ ಸೇರಿದಂತೆ ಸಾಯಿ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಅಂತ ತೆಗೆದುಕೊಂಡ್ರೆ ಗುರುವಿನಲ್ಲಿ ಶರಣಾಗತಿ. ವ್ಯಾಸ ಮಹರ್ಷಿಗಳು ನಮ್ಮ ಸನಾತನ ಪರಂಪರೆಗೆ ನೀಡಿದ ಕೊಡುಗೆ ಅತ್ಯಂತ ವಿಶೇಷವಾದದ್ದು. ಇಂದು ನಾವು ಶ್ರೀ ಶ್ರೀ ವ್ಯಾಸ ಮಹರ್ಷಿಗಳನ್ನು ಸಂಸ್ಮರಣೆ ಮಾಡಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ನಮ್ಮ ಎಲ್ಲ ಗುರುಗಳನ್ನು ನಾವು ನೆನಪಿಸಿಕೊಳ್ಳೋಣ. ಜಗತ್ತಿನಲ್ಲಿ ಬಂದು ಹೋದಂತಹ ಎಲ್ಲ ಸಂತ ಮಹಾತ್ಮರನ್ನು, ಯೋಗಿ ಜನರನ್ನು, ಮಹಾನುಭಾವರನ್ನು ಈ ಗುರುಪೂರ್ಣಿಮೆಯ ಪುಣ್ಯ ಪರ್ವದಿನದಂದು ಸ್ಮರಿಸಿಕೊಳ್ಳೋಣ. ಗುರುಪೂರ್ಣಿಮೆಯ ದಿನ ಗುರುಗಳ ಆಶೀರ್ವಾದ, ರಕ್ಷಣಾ ಶಕ್ತಿ ಸದಾ ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿ ಇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ನಮಸ್ಕಾರ.